ಸರ್, ಮೈಸೂರು ಭಾಗದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ, ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ನಡುವೆ ಅಂತ ಭಾರಿ ಅಪವಾದ ಸರ್.
ಯಾರು ಯಾರು ನಾನು ಅವನ ಹೆಸರು ಹೇಳಪ್ಪ.
ಬಿಜೆಪಿಗಾರೇ ನೇರವಾಗಿ ಅಲ್ಲ, ಸಾಮಾಜಿಕ ಜಾಲತಾಣ ಮತ್ತೆ ಬಿಜೆಪಿ ಕಾರ್ಯಕರ್ತರು ಆ ರೀತಿಯಾಗಿ ಅಭಿಯಾನ ಮಾಡ್ತಾ ಇದ್ದಾರೆ.
ಆ ಯಾರು ಅವರು?
ಬಿಜೆಪಿ ಕಾರ್ಯಕರ್ತರು ಅಭಿಯಾನ ಮಾಡ್ತಾ ಇದ್ದಾರೆ.
ಬೀಜ ಕಾರ್ಯ ಯಾವನೋ ಒಬ್ಬ ದಾರಿಲಿ ಹೋಗೋವನ್ನೆಲ್ಲ ಹೇಳಿದ್ರ ಪ್ರಯೋಜನ ಇಲ್ಲ. ಯಾರು ಹೇಳಿದ್ರಪ್ಪ?
ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಈ ರೀತಿ ಆಗ್ತಾ ಇದೆ, ಅಡ್ಜಸ್ಟ್ಮೆಂಟ್ ಪ್ರತಾಪ್ ಸಿಂಹ ಅವ್ರ
ಏನ್ ಅಭ್ಯರ್ಥಿ?
ಸರ್, ಈಗ ಯದುವೀರ್ ಅವ್ರು ಬರ್ತಾ ಇದ್ದಾರೆ, ಅದ್ರ ಬದಲು ಅದು ಇದು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ
ಕೈಟಿ
ಯದುವೀರ್ನ ನಾನು ಹೋಗಿ ಬಿಜೆಪಿ ನಿಂತ್ಕೊ ಅಂತ ಹೇಳಿದ್ರ?
ಅಂತ ಅವ್ರು ಹೇಳ್ತಾರೆ.
ಹಾ, ಹೇಳಪ್ಪ. ಬಿಜೆಪಿಯವರು ಪ್ರತಾಪ್ ಸಿಂಹ ಕೆಟ್ಟ ಹೆಸರು ಕೆಡ್ಸ್ಕೊಂಡಿದ್ದಾನೆ ಅಂತೇಳಿ ಅವ್ರು ಬದಲಾವಣೆ ಮಾಡ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ, I don't know. ಯದುವೀರ್ನ ಇನ್ನೂ ಹೆಸರು ಬಂದಿಲ್ಲ. Pratap Simha is a sitting M P. ಈಗ ಅವ್ನು ಬದಲಾವಣೆ ಮಾಡಬೇಕು ಅಂತಂದ್ರೆ ನೀವೇ ಸೃಷ್ಟಿ ಮಾಡ್ಕೊಂಡು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲ್ಗಾಡುತ್ತೆ ಅನ್ನೋದು ಪ್ರತಾಪ್ ಸಿಂಹನೇ ಹೇಳ್ತಾರೆ ಸರ್.
ಎರಡು ಸಾರಿ ಎಂ ಪಿ ಆಗಿದ್ದಾನಲ್ಲ, ನಮ್ಮ ಕುರ್ಚಿ ಅಳ್ಳಾಡ್ಲೇ ಇಲ್ಲ. ಆ ಪ್ರತಾಪ್ ಸಿಂಹ ಬಿಜೆಪಿಯವರು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ನಮಗೆ ಅದು ಪ್ರಶ್ನೆ ಅಲ್ವೇ ಇಲ್ಲ. ನಾವು ಬಿಜೆಪಿ ಸೋಲಿಸ್ಬೇಕು, ಗೊತ್ತಾಯ್ತಾ? ನಮ್ಮ ಜನ ಪರವಾದಂಥ ನಮ್ಮ ಕಾರ್ಯಕ್ರಮಗಳು, ಬಡವರ ಪರವಾದಂಥ ಕಾರ್ಯಕ್ರಮಗಳು, ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ ಬಿಜೆಪಿಯಿಂದ ಅದ್ರ ಮೇಲೆ ಅವಲಂಬನೆ ಆಗಿಲ್ಲ. ಬಿಜೆಪಿ ಯಾರಾದ್ರೂ ಆಗಲಿ ಕ್ಯಾಂಡಿಡೇಟ್, ಅವನು ಸೋಲಿಸ್ತೀವಿ ಅಷ್ಟೇ.
ಸೆಕೆಂಡ್ ಲಿಸ್ಟ್ ಯಾವಾಗ ಸರ್? ಸೆಕೆಂಡ್ ಲಿಸ್ಟ್ ಯಾವಾಗ ಆಗುತ್ತೆ ಸರ್?
ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆ ಘೋಷಣೆ ಮಾಡ್ತಾರೆ ಸರ್.
ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಸರ್?
ಇನ್ನೊಂದು ಎರಡು ಮೂರು ದಿನ ಆಗ್ಬೋದು.
ಸರ್ ಸರ್ ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆ ಘೋಷಣೆ ಮಾಡ್ತಾರೆ ಸರ್.
ಆಗಿದೆ ಸರ್. ಮೈಸೂರು ಚಾಮರಾಜನಗರ ಚಾಮರಾಜ
ಹ್ಮ್
ಹೊಸ ಯೋಜನೆಗಳು ನಗರಕ್ಕೆ, ಕುಡಿಯೋ ನೀರು, ಎರಡನೇ ಕುಡಿಯೋ ನೀರು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳ್ತಾ ಇದ್ದಾರೆ
ನೋಡಪ್ಪ, ನಾನು ಏನು ಹೇಳಿದ್ದೀನಿ, ಈಗ ಬರಗಾಲ ಇದೆ, ಬೇಸಿಗೆ ಬರಗಾಲ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರದು, ಜನರಿಗೆ ದನಕರುಗಳಿಗೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರದು ಅಂತ ಎಷ್ಟೇ ದುಡ್ಡಾದ್ರೂ ಕೂಡ ಕುಡಿಯುತ್ತೀವಿ.
ಸರ್. ಅದು ಬಹುದಿನದಿಂದ ಬೇಡಿಕೆ.
ಫೈನಲೈಸ್ ಆಗಿದೆ ಸರ್. ಮೈಸೂರು ಚಾಮರಾಜನಗರ ಫೈನಲೈಸ್ ಆಗಿದೆ ಸರ್. ಟಿಕೆಟ್ ಟಿಕೆಟ್ ಫೈನಲೈಸ್ ಆಗಿದೆ ಅಂತ ಮೈಸೂರು ಚಾಮರಾಜನಗರಕ್ಕೆ.
ಇನ್ನೂ ಆಗಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.